ನಾವು ಜೀವನದಲ್ಲಿ ಒಂದು ಲೀಡರ್ಶಿಪ್ ಥರ ಬದುಕಬೇಕು, ನಮ್ಮನ್ನು ಎಲ್ಲರೂ ಪ್ರೀತಿಸಬೇಕು, ನಾವು ಎಲ್ಲರಲ್ಲಿ ಎದ್ದು ಕಾಣಬೇಕು ಅಂತ ಏನಾದರೂ ನಮ್ಮಲ್ಲಿ ಆಸೆ ಇತ್ತು ಅಂದರೆ, ನಾವು ಮಾಡುವಂಥ ಕೆಲಸ ಕರ್ತವ್ಯ ಏನಾಗಿರ್ತದಂದ್ರೆ, ಮೊದಲು ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ, ಕಷ್ಟಗಳನ್ನು ಪ್ರೀತಿಸ್ಬೇಕಾಗ್ತದೆ. ಒಂದು ಪಾತರಗಿತ್ತಿ ಹಕ್ಕಿ ಥರ ಹಾರಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತದೆ ತನ್ನ ಪಂಖದಿಂದ. ಈ ಹಕ್ಕಿ ಹೆಂಗೆ ಹಾರ್ತದಲ್ಲ, ನಾನು ಆ ಥರ ಹಾರಬೇಕು ಅಂತ. ಅದು ಹಾರಬೇಕು ಅಂತ ಪೊಸಿಷನ್ಗೆ ಬರೋಕ್ಕಿಂತ ಮುಂಚೆ ತನ್ನದೇ ಆದ ಜೊತೆ ಹೋರಾಟ ಮಾಡ್ತಿರ್ತದೆ ತನ್ನದೇ ಆದ ಗೂಡದಲ್ಲಿ. ನಾವು ಪಾತರಗಿತ್ತಿನ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ಅದ, ಎಷ್ಟು ಸುಂದರವಾಗಿ ಅದ, ಯಾವ ಥರ ಹಾರಾಡ್ತದೆ ಅಂತ ನೋಡಿ ಅದನ್ನು ಖುಷಿ ಪಡ್ತೇವೆ, ಅದನ್ನು ಪ್ರೀತಿಸ್ತೇವೆ. ಯಾಕಂದ್ರೆ ಅದು ಅಷ್ಟು ಪ್ರೀತಿಸೋಕೆ ಕಾರಣ ಅದು ಹಿಂದೆ ನಮ್ಗೆ ಯಾರಿಗೆ ಕಾಣದೇ ಇರೋಂಗೆ ಕಷ್ಟಪಟ್ಟಿರ್ತದೆ. ಅಷ್ಟು ಕಷ್ಟಪಟ್ಟಲ್ಲೇ ಆ ಪಾತರಗಿತ್ತಿ ಅಷ್ಟೊಂದು ಹಾರಾಡ್ತಿರ್ತದೆ. ಯಾಕಂದ್ರೆ ಎಲ್ಲರೂ ಅದಕ್ಕೆ ಪ್ರೀತಿಸಬೇಕು ಅನ್ನೋಂಥ ಒಂದು ಆಸೆ ಅದರದ್ದು ಆಗಿರ್ತದೆ. ಅದಕ್ಕೆ ತನ್ನದೇ ಆದ ಗೂಡಿನಲ್ಲಿ ಅದು ಕಷ್ಟಪಟ್ಟು ಹೋರಾಟ ಮಾಡಿ ತನ್ನ ಪಂಖಗಳನ್ನು ಹೊರಗೆ ತಗೊಂಡು ಬಂದು ಅದು ಹಾರಾಡಿ ಖುಷಿ ಪಡ್ತದೆ, ಖುಷಿ ಪಡಿಸ್ತದೆ. Thank you.